ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ಒಂದು ಹೊಸ ವ್ಲಾಗ್ನ ಶುರು ಮಾಡ್ತಾ ಇದೀವಿ. ನಾವಿವತ್ತು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಟೈಮ್ ಆಲ್ರೆಡಿ 11 ಗಂಟೆ. ದೇವಸ್ಥಾನ ತೆಗ್ದಿರುತ್ತಾ ತೆಗ್ದಿರಲ್ವಾ ಐಡಿಯಾನೇ ಇಲ್ಲ. ಆದ್ರೂ ಹೋಗ್ತಾ ಇದೀವಿ, ನೋಡೋಣ ತೆಗ್ದಿರುತ್ತಾ ಏನೋ ಅಂತ ಅಂದ್ಬಿಟ್ಟು. ಬೆಳಿಗ್ಗೆಯಿಂದ ಸ್ವಲ್ಪ ಕೆಲಸ ಅದು ಇದು ಬ್ಯುಸಿ ಆಗ್ಬಿಟ್ಟಿದ್ವಿ. ನವೀನ್ ಕೂಡ ಸ್ವಲ್ಪ ಫ್ರೀ ಮಾಡ್ಕೊಂಡ್ರು ಈಗ. ಸೊ ಹಾಗಾಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಲ್ವಾ ಮಗ್ನೆ? ಸ್ಕೂಲ್ಗೆ ಹೋಗಿಲ್ಲ ನೀವು? ಯಾಕೆ?
ಹುಷಾರಿಲ್ಲ.
ಓಕೆ, ಬರ್ತ್ಡೇಗೆ ಹಾಕೊಂಡಿದ್ ಶರ್ಟ್ನೇ ಹಾಕೊಂಡಿದ್ಯಾ ಇವತ್ತು? ಅದೋಕೆ, ಸ್ಕೂಲ್ಗೆ ಯಾಕೆ ಹೋಗಿಲ್ಲ?
10 ನಿಮಿಷ ಹಾಕಿದ ಕೇಕ್ ಕಟಿಂಗ್ ಅಲ್ಲಿ.
ಹೇರ್ ಕಟಿಂಗ್ ನೋಡ್ತೀನಿ ನಾನು. ಸ್ಕೂಲ್ಗೆ ಯಾಕೆ ಹೋಗಿಲ್ಲ ಇವತ್ತು?
ಹುಷಾರಿಲ್ವಾ?
ಯಾಕೆ ಅಷ್ಟೊಂದು ಹುಷಾರ್ ತಪ್ಪದು ನೀವು?
ಚೆನ್ನಾಗಿ ನೀರು ಕುಡಿಬೇಕು.
ಪಾಪುಗೆ ಜ್ವರ. ಸೊ ಅದಕ್ಕೆ ದೇವಸ್ಥಾನಕ್ಕೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ದೇವಸ್ಥಾನ ತೆಗ್ದಿರುತ್ತಾ ಅಂತ ಡೌಟಲ್ಲೇ ಹೋಗ್ತಾ ಇದೀವಿ. ನೋಡೋಣ ಅಲ್ಲಿ ಏನಾಗಿದೆ ಏನೋ ಅಂತ ನಾನು ಅಲ್ಲಿ ಹೋದ್ಮೇಲೆ ಹೇಳ್ತೀನಿ.
ಮೈಸೂರು ಬಗ್ಗೆ ಹೇಳ್ತಾ ಇರ್ತೀನಲ್ಲ, ತುಂಬಾ ಟ್ರಾಫಿಕ್. ಈಗ ದಸರಾ ಟೈಮ್ ಅಲ್ವಾ, ಈಗಂತೂ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇರುತ್ತೆ. ಅದರಲ್ಲೂ ಬಿಸಿಲು ಕೂಡ ಅಷ್ಟೇ ಬಿಸಿಲಿತ್ತು. ಗಾಡಿಯಲ್ಲಿ ಬರೋಣ ಅಂದರೆ ಸುಮ್ಮನೆ ರಿಸ್ಕ್ ಅಂತ ಅಂದ್ಬಿಟ್ಟು ನಾವು ಕಾರ್ ತೊಗೊಂಡು ಬಂದ್ವಿ. ಬಟ್ ಇಲ್ಲಿ ಟ್ರಾಫಿಕ್ ಎಲ್ಲ ನೋಡಿದಾಗ ಅಬ್ಬಾ ಹೇಗಪ್ಪ ಅಲ್ಲಿ ಪಾರ್ಕಿಂಗ್ ಸಿಗುತ್ತಾ ಏನು ಎತ್ತ ಅಂತ ಭಯ ಆಗ್ತಾಯಿತ್ತು. ಅಷ್ಟೊಂದು ವೆಹಿಕಲ್ಸು ಓಡಾಡ್ತಾಯಿತ್ತು. ಇನ್ನು ಈವ್ನಿಂಗ್ ಟೈಮ್ ಬರೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೈಟ್ ಟೈಮು ದೇವಸ್ಥಾನ ಕೂಡ ಚೆನ್ನಾಗಿರುತ್ತೆ. ಆದರೆ ತುಂಬ ರಶ್ ಇರುತ್ತೆ ಇವಾಗ ಪ್ರೋಗ್ರಾಮ್ಸು ಅದು ಇದು ಅಂತ ಅಂದ್ಬಿಟ್ಟು. ಸೊ ಫೈನಲಿ ನಾವು ಲೊಕೇಶನ್ ರೀಚ್ ಆದ್ವಿ. ಇಲ್ಲೇನೋ ಫುಲ್ಲು ಏನೋ ಗ್ರ್ಯಾಂಡಾಗಿ ಏನೋ ಒಂದು ಫಂಕ್ಷನ್ ಏನೋ ನಡೀತಾ ಇದೆ. ಇದ್ರ ಹಿಂದೆನೇ ದೇವಸ್ಥಾನ ಇರೋದು. ಏನು ಎತ್ತ, ಬಟ್ ಇಲ್ಲಿ ಕಾರ್ ನಿಲ್ಸೋದಕ್ಕೂ ಕೂಡ ಜಾಗ ಇರಲಿಲ್ಲ, ಇಲ್ಲಿ ನಿಲ್ಲಿಸೋ ಹಾಗೂ ಕೂಡ ಇಲ್ಲ. ಪೊಲೀಸ್ ಬಂದ್ಬಿಟ್ಟು ಅಲ್ಲಿ ಪಾರ್ಕಿಂಗ್ ಏರಿಯಾ ಇದೆ, ನೀವು ಅಲ್ಲಿ ಹೋಗಿ ಪಾರ್ಕ್ ಮಾಡಿ ಬರಬೇಕು ಅಂತ ಹೇಳ್ತಾಯಿದ್ರು. ಬಟ್ ನಮಗೆಲ್ಲೋ ಒಂದು ಕಡೆ ಟೆನ್ಷನ್ ಶುರು ಆಯಿತು, ಹೆಂಗಪ್ಪ ಈಗ ದೇವಸ್ಥಾನಕ್ಕೆ ಹೋಗೋದು ಏನು ಅಂತ ಅಂದ್ಬಿಟ್ಟು. ದೇವಸ್ಥಾನನಾದರೂ ತೆಗ್ದಿದ್ಯಾ ಅಂತ ನಾನು ಹಾಗೆ ಗಮನಿಸ್ಕೊತಾ ಇದ್ದೆ. ಬಟ್ ದೇವಸ್ಥಾನ ಓಪನ್ ಇತ್ತು, ಅದೊಂದು ಖುಷಿ ಆಯಿತು. ಈಗ ಹೇಗೋ ಪಾರ್ಕ್ ಮಾಡಿ ಹೋಗೋಣ ಅಂತ ಅನ್ಕೋತಾ ಇದ್ವಿ. ನವೀನ್ ಹೇಳಿದ್ರು, ನೀನು ಅಥರ್ವ ಇಳಿದ್ಬಿಟ್ಟು ದೇವಸ್ಥಾನದ ಹತ್ರ ಹೋಗಿರಿ, ನಾನು ಕಾರ್ ಪಾರ್ಕ್ ಮಾಡಿ ಬರ್ತೀನಿ ಅಂತ. ಓಕೆ ಫೈನ್ ಅಂತ ಅಂದ್ಬಿಟ್ಟು ಅವರು ಕಾರ್ ಪಾರ್ಕ್ ಮಾಡೋದಕ್ಕೆ ಹೋದರು. ಇಲ್ಲಿ ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆ ಅಂತ ಅಂದ್ಬಿಟ್ಟು ತುಂಬಾ ಗ್ರ್ಯಾಂಡಾಗಿ ಏನೋ ಪ್ರೋಗ್ರಾಮ್ ಇಟ್ಕೊಂಡು ಮಾಡ್ತಾಯಿದ್ರು. ಸೊ ಅದೇ ವಿಷಯವಾಗಿ ಫುಲ್ಲು ಎಷ್ಟೊಂದು ಜನ ಕೂಡ ಸೇರಿದ್ರು. ತುಂಬ ಗ್ರ್ಯಾಂಡ್ ಫಂಕ್ಷನ್ ನಡೀತಾಯಿತ್ತು. ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇದೇನೆ ನಾನು ಹೇಳಿದ್ದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಅಂದ್ಬಿಟ್ಟು. ನಾನು ಅಥರ್ವ ನಡ್ಕೊಂಡು ಹೋಗ್ತಾ ಇದ್ವಿ. ಒಂದು ಸುಮಾರು ಸಲ ಬಂದಿದ್ದೀವಿ, ಬಟ್ ಅವಾಗವಾಗ ಏನು ವಿಸಿಟ್ ಮಾಡ್ತಿರಲ್ಲ ಹತ್ತಿರ ಇದ್ದರೂ ಕೂಡ. ಬಟ್ ಕೆಲವು ಸಲ ಬಂದಿದ್ದೀವಿ, ನಾನು ನವೀನ್ ಇಬ್ಬರು ಬಂದಿದ್ವಿ. ಅಥರ್ವನ್ನ ಮೇ ಬಿ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಕರ್ಕೊಂಡು ಬಂದಿದ್ದು. ಇದನ್ನೇ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಅಂದ್ಬಿಟ್ಟು ನೋಡಿ, ದೇವಸ್ಥಾನ ಓಪನ್ ಆಗಿದೆ. ನನಗೆ ಎಷ್ಟು ಸಮಾಧಾನ ಆಯಿತು, ಎಷ್ಟು ಖುಷಿ ಆಯಿತು ಗೊತ್ತಾ ಬಂದಿದ್ದಕ್ಕೂ. ಇನ್ ಕೇಸ್ ಏನಾದರೂ ಕ್ಲೋಸ್ ಆಗಿಬಿಟ್ಟಿದ್ರೆ ಅಯ್ಯೋ ಅಂತ ಅನಿಸ್ತಾ ಇತ್ತು. ಒಳಗಡೆ ಎಲ್ಲ ವಿಡಿಯೋ ಮಾಡೋ ಆಗಿಲ್ಲ. ಒಳಗಡೆ ಹೋಗಿ ಅರ್ಚನೆ ಮಾಡಿಸಿ ದರ್ಶನ ಮಾಡಿಕೊಂಡು ನಾವೀಗ ಬಂದು ಹೊರಗಡೆ ಕೂತ್ಕೊಂಡಿದ್ದೀವಿ. ನಮ್ಮ ಅಥರ್ವಂಗಂತೂ ಫುಲ್ ಭಕ್ತಿ, ಫುಲ್ ಅವನು ಕೈ ಮುಗ್ದು ಅಡ್ಬಿದ್ದು ಎಲ್ಲ ಮಾಡ್ದ. ಈಗ ನಾವು ಮೂರು ಜನ ಕೂತ್ಕೊಂಡು ದೇವಸ್ಥಾನದ ಹತ್ರ ಹೇಳದ್ದೆ ಎಲ್ಲ ತುಂಬ ಬಿಸಿಲಿತ್ತು ಅಂತ ನನಗಂತೂ ಏನು ತಿಂದರೆ ಸಮಾಧಾನ ಆಗುತ್ತೆ ಅನ್ನಿಸ್ತಿತ್ತು. ಕಲ್ಲಂಗಡಿ ಹಣ್ಣು ತೊಗೊಂಡು ಹಾಗೆ ಎಳ್ನೀರು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಎಳ್ನೀರು ಕೂಡ ತೊಗೊಂಡ್ವು. ನಾವು ಮನೆಗೆ ಹೋಗ್ತಾ ಇದ್ದೀವಿ.
ಸೊ ಬೆಳಿಗ್ಗೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಏನಾದರೂ ತಿನ್ಬೇಕು ಕುಡಿಬೇಕು ಅಂತ ಅನ್ಸ್ತಿತ್ತು. ಅಷ್ಟು ಬಿಸಿಲು, ಒಳ್ಳೆ ಸಮ್ಮರ್ ಥರ ಆಗಿದೆ ಅಲ್ವಾ ನವೀನ್?
ಈ ಸಿಕ್ಕಾಪಟ್ಟೆ ಆ ಥರ ಹೆಂಗೆ. ಆಮೇಲೆ ಈಗ ಒಂದು ರೌಂಡು ಹುಷಾರು ತಪ್ಪಿದ ಮೇಲೆ ಬಾಡಿಲಿ ಏನೋ ಸ್ಟ್ರೆಂತೆ ಕಡಿಮೆ ಆಗ್ಬಿಟ್ಟಿದೆ, ಒಂಥರ ಸುಸ್ತು ಸಂಕಟ ಆ ಥರ ಆಗ್ಬಿಟ್ಟೈತೆ.
ಅದು ಒಂಥರ ಎನರ್ಜಿನೇ ಇರಲ್ಲ, ರೆಸ್ಟ್ ಮಾಡ್ಬೇಕು ರೆಸ್ಟ್ ಮಾಡ್ಬೇಕು ಆ ಥರ ಅನ್ಸುತ್ತೆ. ಸೊ ಬಂದು ಊಟ ಮಾಡಿ
ನಮಗೆ ಮಾತ್ರ ಹಂಗ, ಬೇರೆಯವ್ರಿಗೂ ಹಂಗ ಸ್ವಲ್ಪ ಕಾಮೆಂಟ್ ಮಾಡಿ.
ಜ್ವರ ಬಂದು ಈಗ ವೈರಲ್ ಫೀವರ್ ಬಂದಿರುತ್ತಲ್ಲ, ಅವ್ರಿಗೆಲ್ಲ ಹಿಂಗೆ ಆಗ್ತಿದ್ಯಾ ಏನು ಕತೆ? ನಮಗಂತೂ ಇನ್ನೂ ಸುಸ್ತು ಅನ್ನೋದು ಕಡಿಮೆ ಆಗಿಲ್ಲ, ರೆಸ್ಟ್ ಬೇಕು ಬಾಡಿಗೆ ಅಂತ ಅನ್ಸುತ್ತೆ. ಸೊ ನವೀನ್ ಕೂಡ ಆಫೀಸು ಅದು ಇದು ಅಂತ ಅಂದ್ಬಿಟ್ಟು ಹೋಗಿ ಬಂದರು. ನಾನು ಮತ್ತು ಅಥರ್ವ ಇಬ್ಬರು ಊಟ ಮಾಡಿ ರೆಸ್ಟ್ ಮಾಡಿ ಈಗ ಎದ್ವಿ. ಸೊ ಇನ್ನೊಂದು ಖುಷಿ ವಿಷಯ ಏನು ಅಂತ ಅಂದರೆ, ನಮ್ಮ ರಮ್ಯ ನವೀನ್ ಪ್ರಾಪರ್ಟೀಸಿಂದ ಒಂದು 30-40 ಮನೆನ ಬೈ ಮಾಡಿ ಅದ್ರದ್ದು ಇನ್ವಿಟೇಷನ್ನ ಕೊಟ್ಟು ಹೋಗೋದಕ್ಕೆ ಕ್ಲೈಂಟ್ ಬಂದಿದ್ರು. ತುಂಬಾ ಖುಷಿ ಆಯಿತು. ಜೊತೆಗೆ ಫ್ರೂಟ್ಸ್ ಕೂಡ ತಗೊಬಂದು
Pavitra madam and Girish sir ಪಾಪ ತುಂಬ ಸ್ಟ್ರಗಲ್ ಮಾಡಿ ಮನೆ ತಗೊಂಡಿದ್ದಾರೆ.
ಪವಿತ್ರ ನಿಲಯ.
ದೇವ್ರವ್ರಿಗೆ ಒಳ್ಳೇದು ಮಾಡಲಿ ಅಂತ.
ಎಸ್, ಆ ಮನೆ ತುಂಬ ಚೆನ್ನಾಗಿತ್ತು ಆಯ್ತಾ, 30-40 ಅಲ್ಲಿ ಕಟ್ಟಿರೋಂಥದ್ದು.
ಆ್ಯಕ್ಚುಲಿ ರಮ್ಯಾ ಅವ್ರ ಅಕ್ಕಂಗೆ ಸಜೆಸ್ಟ್ ಮಾಡ್ತಾಯಿದ್ರು, ನಮ್ಮ ಮನೆಗೆ ಇದು ಈ ಮನೆಗೆ ನಿಯರೇ ಅದು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಆ ಮನೆ ಅಂತ ಅಂದ್ಬಿಟ್ಟು. ಬಟ್ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಮನೆ ಅಂತೂ ಆಸಮ್ ಅಂತ ಹೇಳ್ಬೋದು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ಮನೆ.
ಮನೆಗೆ ಯೂಸ್ ಮಾಡೋ ಕಿಚನಲ್ಲೆಲ್ಲ ಕಲರ್ಸು ತುಂಬ ಚೆನ್ನಾಗಿದೆ ಅದು.
ಅದಿರ್ಬೋದು, ಪೂಜಾ ರೂಮ್ ನಂಗೆ ಸಖತ್ ಇಷ್ಟ ಆಯಿತು ಅಂತ ಫುಲ್ ಗ್ರ್ಯಾಂಡಾಗಿ ಮಾಡಿಸಿದ್ದಾರೆ. ಸೊ ಒಬ್ಬರು ನಮ್ಮ ಕಡೆಯಿಂದ ಒಂದು ಮನೆನ ಬೈ ಮಾಡಿದ್ದಾರೆ, ಅವರಿಗೆ ನಾವು ಮನೆ ತೋರಿಸಿದ್ವಿ. ಸೊ ಅವ್ರ ಮನೆನ ತೊಗೊಂಡ್ರು ಆ್ಯಂಡ್ ಇನ್ವಿಟೇಷನ್ ಕೊಟ್ಟು ಹೋಗಿದ್ರು. ಖುಷಿ ಆಯಿತು ಅದನ್ನ ನೋಡಿದಾಗ. ಒಳ್ಳೇದಾಗಲಿ, ಎಷ್ಟು ಸ್ಟ್ರಗಲ್ ಇರುತ್ತೆ ಅಂತ ಎಲ್ರಿಗೂ ಗೊತ್ತು.
ಮನೆ ತಗೊಳ್ಳೋಕ್ಕೆ ಅವರು
ಪಾಪ ಅವರು ಎಷ್ಟು ಸ್ಟ್ರಗಲ್ ಮಾಡಿದ್ದಾರೆ ಅಂತ ನಾವು ನೋಡಿದ್ದೀವಿ. ಫೈನಲಿ ಗೃಹ ಪ್ರವೇಶ ಮಾಡ್ತಿದ್ದಾರೆ 4ನೇ ತಾರೀಕು. ಖುಷಿ ಆಯಿತು ಇದನ್ನ ನೋಡಿ. ಈಗ ನಮ್ಮ ಅಥರ್ವಂಗೆ,
ಒಳ್ಳೇದಾಗಲಿ ಅವ್ರಿಗೆ.
ಅಥರ್ವಂಗೆ ದೋಸೆ ತಿನ್ನಿಸ್ಬೇಕು. ದೋಸೆ ತಿನ್ನಿಸ್ಬಿಟ್ಟು ಇವತ್ತು ನಮ್ಮ ಅತ್ತೆ ಬರ್ತಾ ಇದ್ದಾರೆ. ಕೈ ನೋವು ಬಂತ? ನಾನು ಹಿಡ್ಕೊಳ್ಳ?
ಕೈಲಿ ನೋವು ಬಂತು.
ನಾನು ಹಿಡ್ಕೊಳ್ಳ?
ಏನು ಇಷ್ಟೊಂದು ವೆಯ್ಟ್ ಇದು ಫೋನು?
ನಿನ್ಗೆ ಯಾವಾಗಲೂ ಅಷ್ಟೇ.
ಅಪ್ಪ, 2 kg ಇರ್ಬೋದಾ?
2 ಕೆಜಿ ಆಯ್ತಾ? ಅಮ್ಮ, ಸಾಂಬಾರೇನು ಇಲ್ವಾ?
ಅಪ್ಪ ಬನ್ನಿ, ಹಿಂಗೆ ಮುಂದೆ ಬಂದ್ಬಿಡಿ ರಮ್ಯಾ.
ಅವ್ನು ಬರೀ ಮಧ್ಯಾಹ್ನನೂ ಹಂಗೆ ಆಗೈತೆ.
ಮೊಸರು ಉಪ್ಸಾಕ ತಿನ್ಸ್ತೀಯಾ?
ಹಾಂ,
ಮೊಸರು ಉಪ್ಸಾಕರ ಅದ್ರ ಚೆನ್ನಾಗಿ ತಿಂತಾನೆ ಅವನು. ಅದನ್ನೇ ಕೇಳೋದು, ಮೊಸರು ಚಟ್ನಿ ಅಂತಾನೆ.
ಹಾಕು ಒಂಚೂರು ಮಾವಣ್ಣ, ಯಾಕಂದರೆ ಇದು ಸಕ್ಕರೆ ಮಧ್ಯಾಹ್ನನೂ ತಿಂದ. ಸೊ ಈಗ ನಮ್ಮ ಅತ್ತೆ ಬರ್ತಾ ಇದ್ದಾರೆ, ನಮ್ಮ ಸೋದರತ್ತೆ ನೋಡಿರ್ತೀರಲ್ಲ ವೀಡಿಯೋಲಿ ಕಾಮನಾಗಿ, ನಮ್ಮ ಅಮ್ಮನ ಅಣ್ಣನ ಹೆಂಡ್ತಿ. ಅವರನ್ನ ನಮ್ಮ ಬಾಬಾ ಪಿಕ್ ಮಾಡ್ಕೊಂಡು ಬರ್ತಾರೆ, ಆಮೇಲೆ ನಾವು ಕರ್ಕೊಂಡು ಬರಬೇಕು. ಹಂಗೆ ಸ್ವಲ್ಪ ಹೊರಗಡೆ ಇವತ್ತು ನಾವು ಎಷ್ಟೋ ದಿನ ಆಗ್ಬಿಟ್ಟಿದೆ ಚಿಕನ್ ಬಿರಿಯಾನಿ ತಿಂದು, ಇವತ್ತು ನಮ್ಮಮ್ಮ ಚಿಕನ್ ಬಿರಿಯಾನಿ ಮಾಡ್ತಿದ್ದಾರೆ. ಸೊ ಕೆಲವರು ರೆಸಿಪಿ ತೋರಿಸಿ ಅಂತ ಕಮೆಂಟ್ ಮಾಡ್ತಾಯಿದ್ರು. ತೋರಿಸಿದ್ದೀನಿ ನಾನು ಚಿಕನ್ ಬಿರಿಯಾನಿ ರೆಸಿಪಿ ಸುಮಾರು ಸಲ ತೋರಿಸಿದ್ದೀನಿ, ಮತ್ತೆ ಮತ್ತೆ ಏನು ತೋರಿಸೋದು ಅಂತ. ಬಟ್ ಕೆಲವ್ರು ಕೇಳ್ತಾ ಇದ್ರಿ ರಮ್ಯಾ ಚಿಕನ್ ಬಿರಿಯಾನಿ ರೆಸಿಪಿ ತೋರಿಸಿ ಅಂತ. ನಾವಂತೂ ಕಾಯ್ತಾ ಇದೀವಿ, ನಮ್ಮಮ್ಮ ಮಾಡೋದು ಅದು ಎಷ್ಟೇ ಹೋಟೆಲಲ್ಲಿ ರೆಸ್ಟೋರೆಂಟಲ್ಲಿ ತಿಂದ್ರು ನಮ್ಮಮ್ಮ ಮಾಡೋ ಚಿಕನ್ ಬಿರಿಯಾನಿ
ನನಗೆ ಆ್ಯಕ್ಚುಲಿ ನಾಟಿ ಸ್ಟೈಲ್ ಇಷ್ಟ ಆಗುತ್ತೆ. ಅದರಲ್ಲೂ ಮನೇಲಿ ಮಾಡಿದ್ದಂತೂ ನಂಗೆ ಭಾಳ ಫೇವ್ರೇಟು. ಅದರಲ್ಲೂ ನಮ್ಮ ರಮ್ಯ ಅವ್ರ ಅಮ್ಮ ಮಾಡೋದು ಭಾಳ ಇಷ್ಟ ನನಗೆ.
ಜಾಸ್ತಿ ಎಲ್ಲರೂ ಇಷ್ಟಪಟ್ಟು ತಿಂತೀವಿ. ಸೊ ಹಂಗೆ ಅತ್ತೆನ ಕರ್ಕೊಂಡು ಚಿಕನ್ ತಗೊಂಡು, ಯಾರು ಮಾಡಿದ್ರು ಬರಲ್ಲ, ನಾವು ಪ್ರೊಸೀಜರ್ ಎಲ್ಲ ನೋಡ್ಕೊಂಡಿರ್ತೀವಿ, ಹಾಗೆ ಮಾಡ್ತೀವಿ.
ಅದೇನಪ್ಪ ಅವ್ರು ಮಾಡೋ ಟೇಸ್ಟ್ ಬೇರೆ ಯಾರು ಮಾಡಿದ್ರು ಸಿಗಲ್ಲ.
ಅದೇನೋ ನಮ್ಮ ಅಕ್ಕ ಮಾಡಿದ್ರು ಬರಲ್ಲ.
ಯಾವ ಟೈಮಲ್ಲೂ ಅಂದರೆ ಕುಕ್ಕರಲ್ಲಿ ಮಾಡಿದಾಗ, ಬಟ್
ಓಪನ್ ಆಗಿ ಮಾಡಿದ್ರೆ ಚೆನ್ನಾಗಿರಲ್ಲ, ಅಷ್ಟೊಂದು ನಮ್ಗೆ ಇಷ್ಟ ಆಗಲ್ಲ.
ಓಪನಾಗಿ ಮಾಡಿದ್ರೆ ಚೆನ್ನಾಗಿರಲ್ಲ.
ಕುಕ್ಕರಲ್ಲಿ ಮಾಡಿದ್ರೆ ಸಖತ್ತಾಗಿರುತ್ತೆ.
ಕುಕ್ಕರಲ್ಲಿ ಮಾಡ್ತಾರೆ. ಅದರಲ್ಲೂ ನಾವು ಪರ್ಟಿಕ್ಯುಲರಾಗಿ ಮನೇಲಿ ನಾಲ್ಕೈದು ಜನ ಇದ್ದಾಗ ಅವ್ರಿಗೆ
ಜಾಸ್ತಿ ಜನಕ್ಕೆ ಮಾಡೋದ್ಕಿಂತ ಒಂದು 4-5 ಜನಕ್ಕೆ ಮಾಡಿದಾಗಂತೂ ಸಖತ್ತಾಗಿರುತ್ತೆ,
ನಾಲ್ಕೈದು ಜನ ಇದ್ದಾಗ ಏನು ಮಾಡಿರ್ತಾರೆ ಟೇಸ್ಟು, ಅದು ಇವತ್ತು ಮಾಡಿರಲಿ, ನಾಳೆ ಮಾಡಲಿ, ನಾಡ್ದು ಮಾಡಲಿ, ಟೇಸ್ಟೇ ಚೇಂಜ್ ಆಗಲ್ಲ, ಸೇಮ್ ಟೇಸ್ಟ್ ಇರುತ್ತೆ.
ಹಾಗೆ ಇರುತ್ತೆ ಅದು. ಏನು ಗೊತ್ತಾ, ಬೇಕಾದ್ರೆ ಈಗ ರಾತ್ರಿ ಮಾಡಿದ್ದನ್ನ ಬೆಳಗ್ಗೆ ಬ್ರೇಕ್ಫಾಸ್ಟಕ್ಕೆ ತಿನ್ಬೋದು, ಅಷ್ಟು ಚೆನ್ನಾಗೇ ಇರುತ್ತೆ ಅದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ಇವನಿಗೆ ದೋಸೆ ತಿನ್ನಿಸ್ಬೇಕು ಸಂಜೆ. ಪಾಪ ನನ್ನ ಮಗ ಅದು ಹೆಂಗೆ ಮನೇಲಿ ಎಲ್ರಿಗೂ ವೈರಲ್ ಫೀವರ್ ಬಂತು,
ಅವನನ್ನು ನೋಡೋಕ್ಕೆ ಆಯ್ತಿಲ್ಲ.
ಮುಖ ಚಿಕ್ಕದಾಗ್ಬಿಟ್ಟೈತೆ, ಹೇರ್ ಕಟ್ ಆಗಬೇಕು ಅಂದರೆ ಈಗ ಹುಷಾರ್ ತಪ್ಪಾಗ ಹೇರ್ ಕಟ್ ಮಾಡಿಸ್ಬಾರ್ದು ಅಲ್ವಾ?
ಒಂದು ಹೇರ್ ಕಟ್ ಬೇರೆ ಮಾಡಿಸ್ಬೇಕು.
ಏನು ಅಷ್ಟೊಂದು ಹುಷಾರ್ ತಪ್ತಾನ ಅಂತ ಕೇಳ್ಬೋದು. ನಾವೇ ಹುಷಾರ್ ತಪ್ತಾ ಇದೀವಿ, ಇನ್ನು ಮಕ್ಳಿಗೆ ಎಲ್ಲಿಂದ ಇರುತ್ತೆ ಇಮ್ಯುನಿಟಿ?
ನಮ್ಮದೇ ಎರಡೆರಡು ರೌಂಡ್, ಮೂರು ಮೂರು ರೌಂಡ್ ಆಗ್ಬಿಟ್ಟೈತೆ,
ಆ ಥರ ಹುಷಾರ್ ತಪ್ಪಿರೋದು ಮನೇಲಿ ಎಲ್ರೂ.
ಎದ್ದೇಳಕ್ಕೆ ಆಯ್ತಿಲ್ಲ.
ಸೊ ಇವತ್ತು ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಒಂದು ತಾಯ್ತ ಹಾಕಿಸ್ಕೊಬರೋಣ ಅಂತ ಹಾಕಿಸ್ಕೊಂಡು ಬಂದ್ವಿ.
ನಾವು ನಾನು
ಒಂಥರ ಫ್ರಸ್ಟ್ರೇಟ್ ಆಗ್ಬಿಟ್ಟಿತ್ತು ನಮಗೇನೆ, ಅದೇನು ತಾಳಿ ತೆಗ್ದು ತೋರ್ಸಂಗೆ ತೋರಿಸಿಲ್ಲ. ಏನು ಹುಷಾರಿಲ್ಲ ಹುಷಾರಿಲ್ಲ ಮನೇಲೂ ಮಗುನು
ಯಂತ್ರ, ಆಂಜನೇಯ ಸ್ವಾಮಿ ಯಂತ್ರ.
ಎಲ್ಲ ನಾವು ಹುಷಾರು ತಪ್ಪಿದ್ದಾಯ್ತು. ನಾನು ಲೈಫಲ್ಲಿ ಫಸ್ಟ್ ಟೈಮ್ ಆಯ್ತಾ ಆ ಜ್ವರಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಷನ್ ಆಗಿದ್ದು. ಅಂದರೆ ಕನ್ಸೀವ್ ಇದ್ನಲ್ಲ, ರಿಸ್ಕ್ ತೊಗೋಬಾರ್ದು ಅಂತ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಷನ್ ಎಲ್ಲ ಆಗಿದ್ದಾಯಿತು. ಅಷ್ಟು ಜ್ವರ ಬಂದಿದ್ದು ಈ ಸಲ. ನವೀನಂತೂ ಎರಡೆರಡು ಸಲ ಹುಷಾರು ತಪ್ಪಿದ್ದು. ನಮ್ಮ ಹತ್ರನೇ ಒಂದು ಹೆಂಗೆ ಅಂದರೆ, ಏನಮ್ಮ ವಾಟರ್ ತಗೊಂಡು ಕುಡಿಯೋಗಲ್ಲಿ ಅವನು ಪಾಪ.
ಬನ್ನಿ ಇಲ್ಲಿ.
ನಂಗಂತೂ ಅವನು ಜ್ವರ ಬಂತು ಅಂದ ತಕ್ಷಣ ನಂಗೆ ಟೆನ್ಷನೇ ಶುರುವಾಗಿ ತಲೆನೋವು ಬಂದ್ಬಿಟ್ಟಿತ್ತು. ಏನಿದು ಒಬ್ರಾದ್ಮೇಲೆ ಒಬ್ರು ಹುಷಾರು ತಪ್ಪಿ ಸುಮಾರು ಜನ ಹೇಳಿದ್ರು ನಮ್ಮ ಮನೇಲೂ ಎಲ್ರಿಗೂ ಹಿಂಗೆ ವೈರಲ್ ಫೀವರ್ ಅಂತ ಅನ್ಕೊಂಡು.
ವೆದರ್ ಒಂಥರ ಸರಿ ಇಲ್ಲ. ಇಲ್ಲಿ ನೋಡಿ, ಬೆಳಗ್ಗೆಯಿಂದ ಅಷ್ಟು ಬಿಸಿಲು ಹುಚ್ಚು ಬಂದಂಗೆ ಬಂತ, ಇವಾಗಲೇ ಮಳೆ ಬರೋ ಥರ ಮೋಡ.
ಎಷ್ಟು ಮಾಡಿ ಇದೇನು ಬೇಸಿಗೆ ಕಾಲ ನವೀನ್, ಅಷ್ಟೊಂದು ಬಿಸಿಲು ಬರಕ್ಕೆ, ಅಷ್ಟು ಬಿಸಿಲು ಸುಸ್ತೇ ಆಗ್ಬಿಡುತ್ತೆ ಒಂದ್ ಸ್ವಲ್ಪ ಏನಾದ್ರು ಒಂಚೂರು ಬಿಸಿಲಲ್ಲಿ ಓಡ್ ಬಂದ್ರೆ.
ಏನು ಬೇಸಿಗೆನಾ ಏನು ಪಾಪ. ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ಅನ್ಕೋತಾ ಇದ್ದೋ, ಪೊಲೀಸರು ಈ ದಸರಾ ಸೀಸನಲ್ಲಿ ಆ ಯೂನಿಫಾರ್ಮ್ ಹಾಕೊಂಡು ಈ ಸೆಕೆಲಿ ಅದು ಹೆಂಗೆ ಡ್ಯೂಟಿ ಮಾಡ್ತಾರೆ ಪಾಪ ಅಂದ್ಬಿಟ್ಟು.
ನಾನು ಅದನ್ನೇ ಹೇಳ್ದೆ ನವೀನ್ಗೆ, ನವೀನ್ ಯಾವ ಕೆಲಸನೂ ಈಸಿ ಅಲ್ಲ ನವೀನ್. ಈಗ ನೋಡಿ ಪೊಲೀಸ್ ಅವ್ರನ್ನ ಅವರು ಆ ಕ್ಲಾತ್ ಯೂನಿಫಾರ್ಮು,
ಅಲ್ಲಿ ಏನೋ ಕಾಫಿ ಏನೋ ನಡೀತೈತಲ್ಲ ಅಲ್ಲೇನೋ ಅಂತಾರಾಷ್ಟ್ರೀಯ ಕಾಫಿ ದಿನನ ಏನೋ ನಡೀತಾ ಇತ್ತು.
ಆ ಕ್ಲಾತು ಆ ಬಟ್ಟೆ ಅಷ್ಟು ರಫ್ ಇರುತ್ತೆ, ಮಂದ ಇರುತ್ತೆ.
ರಫ್ ಇರುತ್ತೆ,
ನನಗೆ ಆ ಬಿಸಿಲು ನೋಡಿದ್ರೆ ತಲೆ ತಿರ್ಗಂಗ್ ಆಗ್ತಾಯಿತ್ತು. ಆ ಬಿಸಿಲಲ್ಲಿ ಪೊಲೀಸ್ ಅವ್ರು ಗಂಟೆ ಗಂಟೆ, ಇದ್ರಲ್ಲೂ ದಸರಾ ಹಬ್ಬ ಟೈಮಲ್ಲಂತೂ ನೋಡಿದೀವಲ್ಲ ಡ್ಯೂಟಿ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಅಂದ್ಬಿಟ್ಟು ಪೊಲೀಸವ್ರದ್ದು. ಯಪ್ಪ ಹೆಂಗಪ್ಪ ಇರ್ತಾರೆ ಅಂತ ಅನ್ಸ್ಬಿಡ್ತು.
ಯಾವುದೂ ಈಸಿ ಇಲ್ಲ ಲೈಫಲ್ಲಿ, ಎಲ್ಲ ಥರ ಕಷ್ಟನೂ ಇರುತ್ತೆ ಮನುಷ್ಯನಿಗೆ.
ಎಲ್ಲ ಕೆಲಸನೂ ಕಷ್ಟ, ಎಲ್ಲ ಕಷ್ಟನೇ. ಆ ಥರವ ಈಗ ಬನ್ನಿ ತಿನ್ಬಿಡಿ ಹೋಗೋಣ, ಬೇಗ ತಿನ್ಕೊಬಿಡಿ, ಚಿಕನ್ ತಗೊಬರಕ್ ಹೋಗೋಣ.
Chicken water.
ಹಾಂ, ವಾಟರ್ ಕುಡ್ದಾ? ನನ್ನ ಮಗನ ಮುಖನೇ ಚಿಕ್ಕದಾಗ್ಬಿಟ್ಟೈತೆ ಪಾಪ.
Mummy hotel.
ಹೋಟೆಲ್ಗೆ ಹೋಗೋಣ?
ಆಯ್ತು ಹೋಗೋಣ.
ಓಕೆ ಆಯ್ತು.
ಏನು ಬೇಕು ಹೋಟೆಲಲ್ಲಿ?
ಅವ್ನ್ದು ಏನಿಲ್ಲ, ನಮ್ಮ ಹತ್ರ ಒಂದು ವೀಕ್ನೆಸ್ ಏನು ಗೊತ್ತಾ, ಅವ್ನು ಏನಾದರೂ ಹೇಳಿದ್ರೆ ಆಯಿತು. ಅದು ಸ್ವಲ್ಪ ನಮ್ಮ ಮನೇಲಿ ಎಲ್ಲ ನಮ್ಮ ಮನೇಲಿ ಇರೋರಿಗೆಲ್ಲ ಗೊತ್ತಾಗಲ್ಲ, ಏ ಬೇಡ ಅನ್ನೋದು, ಅವ್ನು ಅಳೋದು
ನಕರ ಮಾಡಂಗಿಲ್ಲ ನಾವು. ಅವನಿಗೆ ಅವನಿಗೆ ಅವನ ಡಿಕ್ಷನರಿಲಿ ಇಷ್ಟ ಆಗದೆ ಇರೋ ಪದ ಯಾವುದು ಗೊತ್ತಾ?
ಬೇಡ, ಅವನು ಹೇಳಿದಕ್ಕೆ ಯಾವುದಕ್ಕೂ ಬೇಡ ಅಂತ ಹೇಳಂಗಿಲ್ಲ.
ಬೇಡ, ಆಗಲ್ಲ ಅನ್ಬಾರ್ದು.
Mummy cake ಬೇಕು.
ಕೇಕು
ಓಕೆ, ಓಕೆ ಅನ್ಬೇಕು. ಅವ್ನು ಹೇಳಿದಕ್ಕೆಲ್ಲ ಓಕೆ ಅನ್ಬೇಕು.
ಈಗ ಈಗ ನೋಡಿ, ನಾನು ಏನಾದ್ರು ಬೇಡ ಅಂತೀನಿ. ಕೇಕ್ ಬೇಡ ಕಣಪ್ಪ, ಕೇಕ್ ಬೇಡ. ನೋಡಿ ಅಲ್ಲಿ ಮುನ್ಸ್ಕೊಳ್ಳೋದು ಅದು ಹಿಂದಿ, ನೈ ಮುಜೆ ಕೇಕ್ ಚಾಹಿಯೇ ಅಂತಾನೆ.
ಆಯ್ತು ಹೊಡ್ತೀನಿ ಬಿಡು.
ಆಯಿತು ಆಯಿತು ಆಯಿತು, ಕೇಕ್ ತಗೊಡ್ತೀನಿ ಆಯಿತಾ. ಪಾಪ ಅದು ಸುಸ್ತಾಗ್ಬಿಟ್ಟೈತಿ, ಏನು ಮಾಡೋದು, ಅದಕ್ಕೆ ಬೇಜಾರಾಗಿನೇ ಇವತ್ತು.
ಸ್ಕೂಲ್ಗೂ ಕಳಿಸ್ತಿಲ್ಲ, ನಮಗೂ ಬೇಜಾರು, ಮನೇಲೂ ಮೇಂಟೈನ್ ಮಾಡೋಕ್ಕಾಗಲ್ಲ ಅವನ್ನ.
ಅವನು ಏನು ಗೊತ್ತಾ, ಮನೆಯಲ್ಲಿ ಹುಷಾರ್ ತಪ್ಪಿದಾಗ
ಮೊದಲೇ ಹುಷಾರು ತಪ್ಪಿದಾಗ ತುಂಬ ಹಠ ಮಾಡ್ತಾನೆ,
ಫೋನ್ ಕೇಳೋದು ಜಾಸ್ತಿ.
ಜಾಸ್ತಿ ಫೋನ್ ಕೇಳ್ತಾನೆ,
ಅಂದ್ರೆ ಅವ್ನಿಗೆ ಡೈವರ್ಟ್ ಆಗಕ್ಕಾಗಲ್ವಲ್ಲ, ಬೇರೆ ಆಟ ಆಡೋದು ಅಥವಾ ಟಿವಿ ನೋಡ್ಬೇಕು, ಇನ್ನೊಂದು ಮಾಡ್ಬೇಕು ಅಂತೆಲ್ಲ ಅನ್ಸಲ್ಲ.
ಅಳೋದು ಅಳೋದು ಅಳೋದು.
ಒಂಥರ ಹಿಂಗ್ ಸುಮ್ಮನೆ ಕುತ್ಕೊಂಡು
ಪಾಪ ಅವ್ನು ಚೆನ್ನಾಗಿದ್ದಾಗ ಏನಾದರೂ ಒಂದು ಆಟ ಸಾಮಾನು ಇಟ್ಕೊಂಡು ಅವ್ನ ಪಡ್ಕ ಅವನು ಆಟ ಆಡ್ತಾ ಇರ್ತಾನೆ.
ಆಟ ಆಡ್ತಾನೆ. ಅವಾಗ ಏನು ಫೋನ್ ಕೇಳಿ ಬರೀ ಊಟ ಮಾಡ್ಬೇಕಾದ್ರೆ ಅಷ್ಟೇ. ಇನ್ನೀಗ ಎಲ್ಲದಕ್ಕೂ ಹಠ ಮಾಡೋದು, ಎಲ್ಲದಕ್ಕೂ ಅಳೋದು, ಆ ಥರ ಮಾಡ್ತಾನೆ. ಏನು ಮಾಡೋಕ್ಕಾಗಲ್ಲ. ತೋರ್ಸ್ಕೊಂಡು ಬಂದ್ವಿ, ಆ್ಯಂಟಿಬಯೋಟಿಕ್ ಕೊಡಲೇಬೇಕು ಈಗ, ಇಲ್ಲ ಆಗೋದೇ ಇಲ್ಲ.
ನೆನ್ನೆ ತೋರಿಸ್ದೆ, ಆ್ಯಂಟಿಬಯೋಟಿಕ್ ಕೊಟ್ಟಿದ್ದಾರೆ.
ನಮಗೆ ಒಂಥರ ಬೇಜಾರು, ಜ್ವರ ಜ್ವರ ಏನಪ್ಪ ಇದು ಅಂತ ಬೇಜಾರಾಗ್ಬಿಟ್ಟೈತೆ.
ನಾನು ಹುಷಾರಿಲ್ದೋದಾಗ ಡಾಕ್ಟ್ರ್ ಹತ್ರ ನಮ್ಮ ಪಾಪ ಕರ್ಕೋದಾಗ ಕೇಳಿದೆ, ಸರ್ ವೈರಲ್ ಫೀವರ್ ಆಗಿತ್ತು ಹಿಂಗೆ ಮನೆಯವ್ರಿಗೆಲ್ರಿಗಂತ. ಅಯ್ಯೋ ನಿಮಗೆ ಮಾತ್ರ ಅಲ್ಲ ಸರ್, ನನಗೂ ಐತೆ ಅಲ್ಲ ಅಂತ ಡಾಕ್ಟ್ರು ಪಾಪ.
ಯಾರದು? ಜಯಮ್ಮ.
ಚಿಂಟು.
ನನ್ ಮಗನ್ಗೆ ಹತ್ತಿಸ್ಬಿಡ ಕಣೆ.
ಹಾಗೆ ನಾವು ನಮ್ಮ ಅತ್ತೆನ ಮತ್ತು ಚಿಂಟುನ ಎಲ್ಲ ನಮ್ಮ ಮನೆಗೆ ಕರ್ಕೊಂಡು ಬಂದ್ವಿ. ಸೊ ನೋಡಿ ಚಿಂಟು ವಿಡಿಯೋ ತೋರಿಸ್ಬೇಡ ನನ್ನ ಅಂದ್ಕೊಂಡು ಆ ಕಡೆ ಹೋಗ್ತಾವಳೆ. ನಾವು ಬೈತಾಯಿದ್ವಿ, ಏನು ಇವಳು ಹೀರೋಯಿನ್ನು ಅಂದ್ಕೊಂಡು. ಅವಳು ನಾನು ಹೆಂಗೆಂಗೋ ಇದ್ದೀನಿ ಪಾಪ, ಅವಳಿಗೂ ಜ್ವರ ಬಂದ್ಬಿಟ್ಟಿತ್ತು. ಅವಳು ಕ್ಲಿನಿಕ್ಕಿಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದಿದ್ಲು. ಸೊ ನಮ್ಮಮ್ಮ ನಮ್ಮ ಅತ್ತೆ ನೋಡಿದ ತಕ್ಷಣ ಖುಷಿ ಅವರು. ಅದಕ್ಕೆ ನಾದಿನಿ ಒಂಥರ ಅಕ್ಕ ತಂಗಿರ್ ಥರ ಇರೋದು. ಇಬ್ಬರು ನೋಡಿದ ತಕ್ಷಣ ಖುಷಿ.
ಆ್ಯಕ್ಚುಲಿ ನಮ್ಮ ಅತ್ತೆ ಬಂದಿರೋದೇನು ಅಂದರೆ, ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಾಳೆಗೆ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆಗೂ ಬರ್ತೀರಾ ಅಂತ ಕೇಳಿದೆ, ನಾನು ಬರ್ತೀನಿ ಅಂತ ಅಂದರು. ಸೊ ಅವ್ರು ಅದಕ್ಕೆ ಊರಿಂದ ಬಂದಿರೋದು. ಎಲ್ಲರೂ ಫ್ಯಾಮಿಲಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಯಾವ್ದು ದೇವಸ್ಥಾನ ಏನು ಎತ್ತ ಅಂತ ಅಂದ್ಬಿಟ್ಟು ನಿಮಗೆ ನೆಕ್ಸ್ಟು ವ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ಏನಿದು ಆ ಥರ ಒಂದು ಹೊಸ ಆಟ ಸಾಮಾನು ಬಂದ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು. ಅವನು ಕ್ಯೂಟ್ ಬೇಬಿ ಕಂಟೆಸ್ಟಲ್ಲಿ ಅವ್ನು ವಿನ್ ಆಗಿರೋದು ಅದು ಇದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಅವನು ಆಟ ಆಡ್ತಾ ಇದ್ದ. ಅದು ಸ್ವಲ್ಪ ಚಿಕ್ಕದೇ ಆಯಿತು ಅವನ ಹತ್ರ, ಈಗ ಆಲ್ರೆಡಿ ದೊಡ್ಡದಿದೆ. ಬಟ್ ಸ್ಟಿಲ್ ಅದನ್ನು ಯೂಸ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಆಟ ಆಡ್ತಾನೆ, ಖುಷಿ ಪಡ್ತಾನೆ. ಅದನ್ನೇ ಹೇಳ್ತಾಯಿದ್ರು. ಹಾಗೆ ಇವರಿಬ್ಬರು ಕಷ್ಟ ಸುಖ ಇನ್ನೇನು ಊರ್ದು ಸಮಾಚಾರ ಅಂದ್ಕೊಂಡು ಮಾತಾಡ್ತಾಯಿದ್ರು. ಹಬ್ಬದ ಕೆಲಸ ಎಲ್ಲ ಮುಗೀತಾ ಏನು ಎತ್ತ ಅಂತ ಅಂದ್ಬಿಟ್ಟು ಈಗ ತಾನೇ ಎಲ್ಲ ಮುಗಿಸಿ ಬಂದೆ ಅಂತ ನಮ್ಮ ಅತ್ತೆ ಕೂಡ ಹೇಳ್ತಾ ಇದ್ರು. ಸೊ ಹಂಗೆ ಓಡಾಡ್ಕೊಂಡು ಎಲ್ಲರೂ ಮಾತಾಡಿಕೊಂಡು ಇನ್ನೇನು ಅಡುಗೆಗೆ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಚಿಕನ್ ನಾನು ತೊಗೊಂಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಶಿವಗೆ ಹೇಳ್ಬಿಟ್ಟಿದ್ದೆ.
ಏನ್ ಮಾಡ್ತಾ ಇದ್ದೀರಾ?
ಸೊ ಅವ್ನ ಅಂಗಡಿಗೆ ಹೋಗ್ಬಿಟ್ಟು ಚಿಕನ್ನು ಮತ್ತು ಕೊತ್ತಂಬರಿ ಸೊಪ್ಪು ಇನ್ನೂ ಏನೇನೋ ಹೇಳಿದರು ನಮ್ಮಮ್ಮ, ಟೊಮ್ಯಾಟೊ ಅದನ್ನೆಲ್ಲ ಅವನೇ ತೊಗೊಂಡು ಬಂದಿದ್ದ.
ಚಿಕನ್ ಬಿರಿಯಾನಿ.
ಈಗ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇದು ಏನಂತ ಅಂದರೆ ಇಲ್ಲಿ ಮೊಟ್ಟೆ ಬಾಯ್ಲ್ ಆಗೋದಕ್ಕೆ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಚಿಕನ್ ಕೂಡ ಒಗ್ಗರಣೆಗೆ ಹಾಕಿದ್ದಾರೆ. ಬಿರಿಯಾನಿಗೆ ಕುಕ್ಕರಲ್ಲೇ ಮಾಡ್ತಿದ್ದಾರೆ ನಮ್ಮಮ್ಮ. ಇದು ಗ್ಯಾಸ್ ಸ್ಟವ್ ಏನಕ್ಕೆ ಕೆಳಗೆ ಇಟ್ಕೊಂಡಿದ್ದಾರೆ ಅಂದರೆ, ಈಗ ಹಬ್ಬ ಐತಲ್ಲ ಪಿತೃಪಕ್ಷ ಟೈಮಲ್ಲಿ ಜಾಸ್ತಿ ಜಾಸ್ತಿ ಅಡುಗೆ ಮಾಡಬೇಕಾದ್ರೆ ಈ ಸ್ಟವ್ ಬಳಸ್ಕೊಂಡಿದ್ರು.
ಅಮ್ಮ, ಅವನ್ನೇ ನೀನ್ ಹಾಕ್ಬೇಕಿತ್ತು, ಹಳೆ ಸ್ಟಾಕ್ ಆಗಿದ್ದು ಫಸ್ಟು.
ಅದನ್ನು ಎತ್ತಿಟ್ಟೆ ಇಲ್ಲ, ಹಾಗೆ ಕೆಳಗಡೆನೇ ಇತ್ತಲ್ಲ, ಅದರಲ್ಲೇ ಬೇಗ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಎಲ್ರಿಗೂ ಹೊಟ್ಟೆ ಹಸ್ದುಬಿಟ್ಟಿತ್ತು. ಆಗಲೇ 8:30 ಆ ಥರ ಟೈಮ್ ಆಗಿತ್ತು.
ಕೆಟ್ಟೋಗಿತ್ತು ಒಂದು.
ಸೊ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಅಮ್ಮ ಇದರಲ್ಲೇ ಮಾಡೋದಕ್ಕಿಟ್ರು. ತುಂಬ ಫಾಸ್ಟಾಗೇ ಆಗ್ತಾಯಿತ್ತು. ಸೊ ಚಿಕನ್ ಬಿರಿಯಾನಿ ಅಮ್ಮ ಮಾಡ್ತಾಯಿದ್ದಾರೆ. ನಮ್ಮ ಅತ್ತೆ ಮೊಟ್ಟೆ ಬೇಯೋದಕ್ಕೆ ಅಂತ ಇಟ್ಟಿದ್ರು. ಏನೋ ಇಷ್ಟ ನಮ್ಮ ಅಮ್ಮಂಗೆ, ಬಿರಿಯಾನಿ ಮಾಡಿದಾಗ ಸೈಡ್ಗೆ ಒಂದೊಂದು ಮೊಟ್ಟೆ ಇದ್ದರೆ ನಮ್ಮ ಅಮ್ಮಂಗೆ ಇಷ್ಟ ಆಗುತ್ತೆ. ಬಟ್ ನನಗಂತೂ ಏನು ಅಷ್ಟೊಂದು ಮೊಟ್ಟೆ ತಿನ್ಬೇಕಂತಲೇ ಅನಿಸಲ್ಲ ಬಿರಿಯಾನಿ ಇದ್ದಾಗ. ಈಗ ಅದನ್ನೇ ಮಾಡ್ತವ್ರೆ. ಇನ್ನು ರೆಸಿಪಿ ಅರ್ಜೆಂಟ್ ಅರ್ಜೆಂಟಲ್ಲೇ ಅವರು ಮಾಡ್ತಾಯಿದ್ದಿದ್ರಿಂದ ನಾನು ಬಂದು ವೀಡಿಯೋ ಶೂಟ್ ಮಾಡ್ಕೊಳ್ಳೋ ತನಕ ವೇಟ್ ಮಾಡ್ತಾ ಇರಲಿಲ್ಲ. ಎಲ್ರಿಗೂ ಫುಲ್ ಹೊಟ್ಟೆ ಹಸ್ದುಬಿಟ್ಟಿತ್ತಲ್ಲ, ಅಡುಗೆ ಆದರೆ ಸಾಕು ಅನ್ನೋ ಥರ ಆಗಿತ್ತು. ಸೊ ಸುಮಾರು ಸಲ ತೋರಿಸಿದ್ದೀನಿ. ಇನ್ ಕೇಸ್ ನೀವೇನಾದರೂ ನಮಗೆ ಚಿಕನ್ ಬಿರಿಯಾನಿ ರೆಸಿಪಿ ಬೇಕು ಅಂತ ಏನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ನಾನು ನೆಕ್ಸ್ಟ್ ನಮ್ಮ ಅಮ್ಮನ ಹತ್ರ ಮಾಡಿಸಿದಾಗ ನಾನು ವೀಡಿಯೋ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ, ರೆಸಿಪಿನ ಇನ್ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಇಲ್ಲದಿದ್ದರೆ ನೀವು ನನ್ನ ಹಿಂದಿನ ವ್ಲಾಗ್ಗಳನ್ನ ಹುಡುಕಬೇಕಾಗುತ್ತೆ, ಚಿಕನ್ ಬಿರಿಯಾನಿ ರೆಸಿಪಿ ಎಲ್ಲಿದೆ ಅಂತ. ಅಲ್ಲಿ ಕೂಡ ನೀವು ಹೋಗ್ಬಿಟ್ಟು ನೋಡ್ಬೋದು ಯಾವ ಥರ ಏನು ಅಂತ. ಹಾಗೆ ನಮ್ಮ ಅಕ್ಕ ಏನೋ ಬರಲ್ಲ ಅಂತಿದ್ಲಂತೆ, ಬರ್ತೀನಿ ಅಂದ್ಬಿಟ್ಟು ಅದಕ್ಕೆ ಕಾಲ್ ಮಾಡು ಅಂತ ಮಾಡಿಸಿದ್ವಿ.
ಏನಂತೆ, ಬಿರಿಯಾನಿ ಆಸೆಗೋಸ್ಕರ ಬತ್ತವ್ರೆ ಬಾಬಾ.
ಬರಲ್ಲ ಬರಲ್ಲ ಅಂತಿದ್ಲು. ಬಾಬಾ ಏ ಬರ್ತೀನೇನೋ ಅಂದ್ರು. ಆಮೇಲೆ ಆಯ್ತು ಬರ್ತೀಯ.
ಈಗ ಬರಲ್ಲ ಅನ್ನೋ ಕಾನ್ಸೆಪ್ಟ್ ಯಾಕೆ ಬಂತು?
ಅದೇನಪ್ಪ.
ಅವ್ರೇನ ಅಜ್ಜ ಅನ್ಕಂಡು ಏನಾರ ಇದು ಮಾಡ್ತಾ ಇರ್ತಾನೆ.
ಹಾ.
ಏನಪ್ಪ ಸಮಾಚಾರ?
ಹೇಳವ್ವ.
ಇವತ್ತೇನಂತ ಅಂದರೆ ಟ್ಯೂಸ್ಡೇ ನಮ್ಮಕ್ಕ ನಾನ್ ವೆಜ್ಜು ಏನೂ ತಿನ್ನೋದಿಲ್ಲ ಅವಳು. ಸೊ ಇವತ್ತು ಅವಳು ತಿನ್ನಲ್ವಲ್ಲ, ಅವಳ ಮನೇಲೇ ಅನ್ನ ಸಾಂಬಾರು ಊಟ ಮಾಡ್ಕೊಂಡು ಬರ್ತೀನಿ, ಬಾವ ಒಬ್ಬರು ತಿಂತಾರೆ ಅಂತ ಹೇಳ್ತಾ ಇದ್ಲು. ಅದನ್ನೇ ರೇಗಿಸ್ತಾ ಇದ್ವಿ, ಅವಳು ತಿನ್ನಲ್ವಲ್ಲ ಅದಕ್ಕೆ ಕರ್ಕೊಂಡು ಬರ್ತಿಲ್ಲ ಅಂದ್ಕೊಂಡು. ಆಮೇಲೆ ಬಾವ ಇಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಹೇಳಿದ್ರಂತೆ, ಬರ್ತೀವಿ ಅಂತ ಹೇಳಿದ್ರಂತೆ. ಶಿವು ಅದನ್ನೇ ಹೇಳ್ತಾ ಇದ್ದ, ಇಲ್ಲ ಸೌಮ್ಯ ಬರಲ್ಲ ಅಂತಿದ್ಲು, ಬಾವ ಏ ನಡಿ ಹೋಗಿ ಬರೋಣ ಅಂತ ಅಂದರು ಅಂತ. ನೋಡಿ ಈಗ ಆಲ್ಮೋಸ್ಟ್ ಡನ್ ಅಂತ ಹೇಳ್ಬೋದು. ನೀರೆಲ್ಲ ಹಾಕಿ ಈಗ ಕ್ಲೋಸ್ ಮಾಡಿದ್ರೆ 2 ವಿಷಲ್ ಕುಗ್ಸಿದ್ರೆ ಸಖತ್ತಾಗಿರೋವಂಥ ಅಮ್ಮ ಮಾಡುವಂಥ ಬಿರಿಯಾನಿ ರೆಡಿ ಆಗುತ್ತೆ. ನಾವೆಲ್ಲರೂ ಕಾಯ್ತಾ ಇದ್ವಿ ಎಷ್ಟೊತ್ತಿಗಾಗುತ್ತಪ್ಪ ಅಂತ ಅಂದ್ಬಿಟ್ಟು. ಅದರಲ್ಲೂ ಈ ಜ್ವರ ಅದು ಇದು ಬಂದಾಗ್ಲಿಂದ ಬಾಯೆಲ್ಲ ಒಂಥರ ಕಹಿ ಕಹಿ ಥರ ಆಗ್ಬಿಟ್ಟಿತ್ತು. ಇನ್ನು ಹಬ್ಬದಲ್ಲಿ ಅಂದರೆ ಈಗ ಪಿತೃಪಕ್ಷ ಮಾಡಿದ್ವಲ್ಲ, ಅವಾಗೆಲ್ಲ ಮಟನ್ ಮಾಡಿದ್ದು, ಚಿಕನ್ ಮಾಡೋದಿಲ್ಲ ಅವತ್ತು, ಎಡೆ ಮಾಡಬೇಕು ಅಂದ್ಬಿಟ್ಟು. ಸೊ ಏನೇ ಮಟನ್ನು ಏನೇ ತಿಂದ್ರು ಫಸ್ಟ್ ಆಫ್ ಆಲ್ ನಂಗೆ ಮಟನ್ ಅಷ್ಟೊಂದು ಲೈಕ್ ಆಗೋದಿಲ್ಲ, ಬಟ್ ಆದರೂ ತಿನ್ನಬೇಕು ಅಂತ ಅಂದ್ಬಿಟ್ಟು ತಿಂದಿದ್ದೆ ಅಷ್ಟೇ. ಬಟ್ ಚಿಕನ್ ತಿಂದಂಗೆ ಆಗೋದೇ ಇಲ್ಲ, ಅದರಲ್ಲೂ ಚಿಕನ್ ಬಿರಿಯಾನಿ ತಿಂದಂಗಂತೂ ಆಗಲ್ಲ. ನಾನು ಯಾವುದೇ ಹೋಟೆಲ್ಗೆ ಹೋಗಲಿ ಎಲ್ಲೋಗಲಿ ನಾನು ತೊಗೊಳೋದು ಚಿಕನ್ ಬಿರಿಯಾನಿ. ನಂಗೆ ಚಿಕನ್ ಅಂತ ಅಂದರೆ ಫೇವ್ರೆಟ್ಟು. ಸೊ ಅದು ನನ್ನ ಅಭ್ಯಾಸ ಆಗಿದ್ದು ಲಾಸ್ಟಲ್ಲಿ ನಾನು ಇಂಜಿನಿಯರಿಂಗ್ ಫೈನಲ್ ಇಯರಲ್ಲಿದ್ದಾಗ ನಾನ್ ವೆಜ್ ತಿನ್ನೋದಕ್ಕೆ ಅಂತ ಒಂದು ಸ್ವಲ್ಪ ಪ್ರಾಕ್ಟೀಸ್ ಆದೆ. ಇನ್ನು ನವೀನ್ ಪರಿಚಯ ಆದಮೇಲೆ ಚೆನ್ನಾಗಿ ಚಿಕನ್ ತಿನ್ನೋದು ಅಭ್ಯಾಸ ಆಗಿದ್ದು. ಅದು ಬಿಟ್ಟರೆ ಮಟನ್ ಎಲ್ಲ ಏನೋ ಅಷ್ಟೊಂದು ತಿನ್ನೋದು ಆ ಥರ ಎಲ್ಲ ಏನಿಲ್ಲ. ಸೊ ನೋಡಿ ಈಗ ವಿಷಲ್ ಕೂಡ ಕ್ಲೋಸ್ ಮಾಡಿದ್ದಾಯಿತು, ಮೊಟ್ಟೆ ಕೂಡ ಆಲ್ಮೋಸ್ಟ್ ಬಾಯ್ಲ್ ಆಗಿದೆ. ಈಗ ನಮ್ಮ ಅಕ್ಕ ನಮ್ಮ ಭಾವ ಬಂದರು. ಇವಳು ಫೋನಲ್ಲಿ ಮಾತಾಡ್ಕೊಂಡು ಹಾಗೆ ಹೆಲ್ಮೆಟ್ ಹಾಕ್ಕೊಂಡು ಕೂತ್ಕೊಂಡಿದ್ಲು. ಇಲ್ಲ ಹಿಂಗೆ ವಿಡಿಯೋ ಮಾಡ್ತೀಯೇನೆ ಅಂತ ಅಂದ್ಕೊಂಡು, ಸಖತ್ತಾಗಿ ಕಾಣ್ತಾ ಇದೆಯಾ ಹಾಗೆ ಹಾಕೋ ಹೆಲ್ಮೆಟ್ನ ಅಂತ ರೇಗಿಸ್ತಾ ಇದ್ದೆ ನಾನು. ಅವಳು ನನ್ನ ಕಸಿನ್ ಕಾಲಲ್ಲಿ ಇದ್ಲು, ಹಾಗೆ ಮಾತಾಡ್ತಾ ಇದ್ಲು. ಭಾವನು ಕೂಡ ಬಂದರು. ನಮ್ಮ ಅಥರ್ವ ಕೆಳಗಡೆ ಕೂತ್ಕೊಂಡು ಏನೋ ಒಂದು ಏನೋ ಆಗಿತ್ತು ಕಾಲು, ಅದನ್ನೇನೋ ಬೆಂಟ್ಕೊತಾ ಇದ್ದ ನೋಡಿಕೊಂಡು ಹಂಗೇನೆ ಕೂತ್ಕೊಂಡಿದ್ದ. ಪಾಪ ಅವನಿಗೆ ಅಷ್ಟೊಂದು ಫುಲ್ ಆ್ಯಕ್ಟಿವ್ ಆಗಿ ಇರೋಕ್ಕಾಗಲ್ವಲ್ಲ ಜ್ವರ ಬಂದಾಗ. ಇದು ಹಿಂಗೆ ನೀವು ನೋಡ್ತಾ ಇರ್ಬೋದು, ಹಬ್ಬಕ್ಕೆ ತಂದಿರೋ ಅಂಥ ಎಲೆ ಮತ್ತು ಲೋಟ ಎಲ್ಲ ಅದೇ ಇತ್ತು. ಈಗ ಎಲ್ರಿಗೂ ಮಾಮೂಲಿ ಸ್ಟೀಲ್ದು ಕೊಟ್ಕೊಂಡು ಕುತ್ಕೊಂಡ್ರೆ ಪಾತ್ರೆಗಳು ಒಂದಷ್ಟು ಆಗುತ್ತೆ. ಅದರಲ್ಲೂ ಎಲೆಲಿ ಊಟ ಮಾಡೋದಕ್ಕೆ ಒಂಥರ ಹಬ್ಬದ ಫೀಲ್ ಇರುತ್ತೆ. ಸೊ ಎಲ್ಲರೂ ಕುತ್ಕೊತಾ ಇದ್ದೀವಿ. ನಾನಂತೂ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಏನಾಗುತ್ತೆ ಗೊತ್ತಾ, ಈಗ ಕನ್ಸೀವ್ ಬೇರೆ ಇರೋದ್ರಿಂದ ಹೊಟ್ಟೆ ಹಸ್ದಾಗ ನನಗೆ ಬೇಬಿ ಮೂಮೆಂಟ್ಸ್ ಜಾಸ್ತಿ ಆಗ್ತಾ ಇರುತ್ತೆ ತುಂಬ ಹೊಟ್ಟೆ ಹಸ್ದಾಗ. ಸೊ ನಾನು ಅದನ್ನೇ ಹೇಳ್ತಾ ಇದ್ದೆ, ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಊಟ ಹಾಕ್ಕೊಡಿ ಅಂದ್ಕೊಂಡು. ಸೊ ನವೀನ್ಗೂ ಕರೀತಾ ಇದ್ದೆ, ಬೇಗ ಬನ್ನಿ ನವೀನ್ ಅಂತ. ಎಲ್ಲರೂ ಬಂದರು. ಒಂಥರ ಖುಷಿ ಆಗುತ್ತೆ ಎಲ್ಲರೂ ಒಟ್ಟಿಗೆ ಈ ಥರ ಕುತ್ಕೊಂಡು ಊಟ ಮಾಡೋದು. ಅದರಲ್ಲೂ ನಾನೇನೋ ಇಲ್ಲೇ ಇರ್ತೀನಿ, ನಾನು ನವೀನ್ ಅವಾಗವಾಗ ಬಂದು ಅಮ್ಮನ ಮನೆ ಊಟ ಮಾಡ್ತಾಯಿರ್ತೀವಿ. ಅಕ್ಕ, ಚಿಂಟು, ಭಾವ ಬರೋದಿರ್ಬೋದು, ಮತ್ತು ನಮ್ಮ ಅತ್ತೆ ಎಸ್ಪೆಷಲಿ ಹಿಂಗೆಲ್ಲ ಬಂದಾಗ ಎಲ್ಲರೂ ಕುತ್ಕೊಂಡು ಊಟ ಮಾಡೋದು ಮಜಾ ಇದೆಯಲ್ಲ, ಅದೇ ಒಂಥರ ಫೀಲು, ಸಖತ್ ಖುಷಿ ಕೊಡುತ್ತೆ ನಮಗಂತೂ. ಇವತ್ತೇನೋ ಹಬ್ಬ ಏನೋ ಅನ್ನೋ ಥರನೇ ಫೀಲ್ ಆಗ್ತಾಯಿತ್ತು ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ದಿದ್ರಿಂದ.
ಎಲ್ಲ ತೊಗೊಂಬರ್ತಾ ಇದ್ದಾರೆ. ಎಲೆ ಎಲ್ಲ ಹಾಕ್ಕೊಂಡು ಅದಕ್ಕೆ ಈಗ ನೀರು ಹಾಕ್ಕೊಬೇಕಲ್ವ, ನೀರು ಹಾಕ್ಕೊಂಡು ನಮ್ಮಮ್ಮ ಬಿರಿಯಾನಿ ಒಳಗಡೆಯಿಂದ ಕುಕ್ಕರ್ನೇ ತೊಗೊಂಡು ಬಂದುಬಿಡ್ತಾರೆ. ಈಗ ನಾವು ಯಾವಾಗಲೂ ಅಷ್ಟೇ ಈ ಥರ ಏನಾದರೂ ನಾನ್ ವೆಜ್ ಮಾಡಿದಾಗ ಅಥವಾ ಎಲ್ಲರೂ ಊಟಕ್ಕೆ ಕೂತ್ಕೊಂಡಾಗ ಹಿಂಗೆ ಹಾಲಲ್ಲಿ ನೋಡಿ, ಈ ಥರ ಹಾಲಲ್ಲಿ ಎಲ್ಲರೂ ಒಟ್ಟಿಗೆ ಕೆಳಗಡೆ ಎಲೆ ಹಾಕ್ಕೊಂಡು ನೀರು ಇಟ್ಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಊಟ ಮಾಡಿದಾಗ ಸಿಗೋ ಮಜಾ ಡೈನಿಂಗ್ ಟೇಬಲ್ 4 ಜನ 6 ಜನ ಕೂತ್ಕೊಂಡು ಊಟ ಮಾಡಿದಾಗ ಸಿಗಲ್ಲ. ಅದನ್ನೇ ಹೇಳೋದು. ಅದೊಂಥರ ಫೀಲ್ ಬಿಡಿ, ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ. ಬಟ್ ನಿಜ ಚೆನ್ನಾಗಿರುತ್ತೆ. ನಮ್ಮಮ್ಮ ಕುಕ್ಕರ್ ತೊಗೊಂಬಂದೆ ಇಟ್ಬಿಟ್ರು, ಅದು ಇನ್ನೊಂದು ಚೂರು ತಣ್ಣಗಾಗಬೇಕಿತ್ತು. ಬಟ್ ನಮಗಂತೂ ಪೇಷನ್ಸೇ ಇರಲಿಲ್ಲ, ಎಷ್ಟೊತ್ತಿಗೆ ಊಟ ಮಾಡ್ತೀವಪ್ಪ ಅಂತ. ಬೇರೆಯವ್ರಿಗೆಲ್ಲ ಏನೋ ಗೊತ್ತಿಲ್ಲ, ನನಗಂತೂ ಎಷ್ಟೊತ್ತಿಗೆ ಓಪನ್ ಮಾಡ್ತಾರೆ ಇವರು ಅಂತ ಕಾಯ್ತಾ ಇದೆ. ಸೊ ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ತಾಯಿದ್ರು ನವೀನ್. ಅಂದರೆ ಅರ್ಜೆಂಟಲ್ಲಿ ನಾವು ಅದು ವಿಷಲ್ ಕಂಪ್ಲೀಟಾಗಿ ತಣ್ಣಗಾಗದೆ ತೆಗೆದುಬಿಟ್ರೆ ಚೆನ್ನಾಗಿರಲ್ಲ ಟೇಸ್ಟು ಅಂತ ಅಂದ್ಬಿಟ್ಟು ಈಗ ಓಪನ್ ಮಾಡಬೇಕು. ಎಲೆಗೆ ನೀರೆಲ್ಲ ಹಾಕ್ಕೊಂಡಿದ್ದಾಯಿತು. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಲ್ವ, ಅದು ಎಣ್ಣೆ ಮಸಾಲೆ ಎಲ್ಲ ಮೇಲೆ ಬಂದುಬಿಟ್ಟಿರುತ್ತಲ್ಲ, ಅದನ್ನು ಮಿಕ್ಸ್ ಮಾಡ್ತವ್ರು ಈಗ ನಮ್ಮತ್ತೆ. ಆ ಚಿಕನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಎಲ್ಲರೂ ಬಡಿಸ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡೋದೇ. ಬಿರಿಯಾನಿ, ಚಿಕನ್ ಬಿರಿಯಾನಿ ಎಷ್ಟೊಂದು ದಿನ ಆಗಿತ್ತಲ್ಲ. ಸುಮಾರು ನಮ್ಮಮ್ಮ ಹಬ್ಬ ಕ್ಲೀನ್ ಮಾಡ್ತೀನಿ ಅಂದ್ಬಿಟ್ಟು ಮನೇಲಿ ನಾನ್ ವೆಜ್ಜೇ ಮಾಡಿರಲಿಲ್ಲ. ಹಬ್ಬ ಬರೋ ತನಕ ನಾನ್ ವೆಜ್ ಮಾಡಲ್ಲ ಅಂದ್ಕೊಂಡು ಇನ್ನು ಹಬ್ಬದಲ್ಲೆಲ್ಲ ಮಟನ್ ಮಾಡಿಕೊಂಡು ಚಿಕನ್ ಮಾಡಿದೆ. ಚಿಕನ್ ಬಿರಿಯಾನಿನ ಎಲ್ಲರೂ ಮಿಸ್ ಮಾಡ್ಕೋತಾಯಿದ್ರು, ನಾನೊಬ್ಳು ಅಂತ ಅಲ್ಲ, ಎಲ್ಲರೂ ಹೆಂಗೆ ಕಾಯ್ತಾ ಕೂತಿದ್ದೀವಿ ನೋಡಿ. ನಮ್ಮ ಅಕ್ಕ ಪಾಪ ಇವತ್ತು ಟ್ಯೂಸ್ಡೇ ತಿನ್ನಲ್ವಲ್ಲ, ಅವಳ್ದು ಅದೇ ಬೇಜಾರು. ಅವಳು ಆಲ್ರೆಡಿ ಮೊಳಕೆ ಸಾರು ಅನ್ನೋ ಊಟ ಮಾಡ್ಕೊಂಬಂದಿದ್ಲು, ನನಗೇನು ಅನ್ನಿಸ್ತಿಲ್ಲ ಅಂತ ಡೌ ಮಾಡ್ತಾಯಿದ್ಲು. ಬಟ್ ನಾವೆಲ್ಲ ಈಗ ಬಡಿಸ್ಕೊಂಡಿದ್ದಾಯಿತು. ಭಾವನು ಬಂದು ಜಾಯ್ನ್ ಆದರು, ಎಲ್ಲರೂ ಕುತ್ಕೊಂಡು ಈಗ ಊಟ ಮಾಡ್ತಾಯಿದ್ದೀವಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನೋಡಿ, ನಮ್ಮ ಅಕ್ಕ ಒಬ್ಳು ಮಿಸ್, ಅವಳೇ ವಿಡಿಯೋ ಮಾಡ್ತಿರೋದು. ನಾವೆಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಾನು ಮತ್ತೊಂದು ಹೊಸ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಮತ್ತೆ ಸಿಗ್ತೀನಿ. ಆ್ಯಂಡ್ ದೇವಸ್ಥಾನಕ್ಕೆ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಏನು ಮತ್ತು ಅಲ್ಲಿ ವಿಶೇಷತೆ ಏನು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಮಿಸ್ ಮಾಡಿದೆ ನೋಡಿ ಆಯಿತಾ. ಸೊ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.